Hi guys, welcome to Anuchiru YouTube channel. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ದಯವಿಟ್ಟು ನಂಗೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಹಾಗೆ ನಂಗೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಫಸ್ಟು ವ್ಲಾಗ್ ನಾನು ಏನು ಮಾಡೋದಕ್ಕೆ ಹೊರಟಿದ್ದೀನಿ ಅಂದರೆ, ಮಲೆನಾಡು special ಆಗಿರುವಂಥ ಅರಿಶಿಣದ ಎಲೆ ಕಾಯಿ ಕಡುಬನ್ನ ಮಾಡೋದಕ್ಕೆ ಹೊರಟಿದ್ದೀನಿ, ಆಯಿತಾ. ಫಸ್ಟಿಲ್ಲಿ ನಾವು ಏನೇನು ತೊಗೊಳ್ತಾ ಇದ್ದೀವಿ ಅಂತಂದರೆ, ಫಸ್ಟು ಅಕ್ಕಿ ಇರುತ್ತಲ್ಲ, ಅಕ್ಕಿನ ಒಂದು ಹವರ್ ನೆನೆಸಿಡಬೇಕು. ನೆನೆಸಿ ಅದನ್ನು ನೆನ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ನೆಕ್ಸ್ಟ್ ನಾವು ಕಾಯಿ ಕಟ್ ಮಾಡೋದಕ್ಕೆ ಹೂರಣ ಮಾಡ್ಕೋಬೇಕಲ್ವ. ಹೂರಣ ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ನಾವಿಲ್ಲಿ ಒಂದು ಕಾಯಿನ ತೊಗೊಂಡಿದ್ದೀವಿ. ಕಾಯಿ ತೊಗೊಂಡು ಅದನ್ನು ತುರ್ಕೊಂಡಿದ್ದೀವಿ. ಹಸಿ ಕಾಯಿನ ತುರ್ಕೊಂಡು ಅದನ್ನು ಬೇಕಾದರೆ ಇನ್ನೂ ಸ್ವಲ್ಪ ನಿಮಗೆ ನೈಸ್ ಬೇಕು ಅಂತಂದರೆ ಮಿಕ್ಸಿ ಮಾಡ್ಕೋಬೋದು, ಬೇಡ ಅಂದರೆ ಅಷ್ಟೇ ಸಾಕು. ಅದನ್ನು ನಾವು ಬೆಲ್ಲ ಹಾಕಿಬಿಟ್ಟು ಬೆಲ್ಲನ ಕಾಯಿಸೋದಕ್ಕೆ ಇಟ್ಬಿಟ್ಟು ಬೆಲ್ಲದ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸಪ್ ಮಾಡಿ ಒಂದು ಟೆನ್ ಟು ಫೈವ್ ಮಿನಿಟ್ಸ್ ಬೇಯಿಸಬೇಕು. ಕ್ಲೀನಾಗಿ ಮಿಕ್ಸಪ್ ಮಾಡಿಬಿಟ್ಟು ಟೆನ್ ಟು ಫೈವ್ ಮಿನಿಟ್ಸು ನೋಡಿ ಯಾವ ಥರ ಮಿಕ್ಸ್ ಮಾಡ್ತಾಯಿದ್ವಿ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲೀನಾಗಿ ಸ್ವಲ್ಪ ಬ್ರೌನಿಷ್ ಬರೋ ಥರ ಇದು ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಅರಿಶಿನ ಅರಿಶಿಣದ ಎಲೆ, ಕಾಯಿ ಕಡುಬು ಅಂದರೆ ಅರಿಶಿಣದ ಎಲೆ ಬೇಕಲ್ವ. ಅರಿಶಿಣದ ಎಲೆನ ಕ್ಲೀನಾಗಿ ತೊಗೊಂಡು ಅದನ್ನು ತೊಳ್ಕೊಂಡು ವಾಶ್ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಕಟ್ ಮಾಡಿ ಇಟ್ಕೊಂಡು ಇವಾಗ ಅಕ್ಕಿನ ರುಬ್ಕೊಂಡಿದ್ದೀವಿ. ಅಕ್ಕಿನ ಯಾವ ಹದಕ್ಕೆ ರುಬ್ಕೊಂಡಿದ್ದೀವಿ ಅಂದರೆ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಂಡಿದ್ದೀವಿ. ರುಬ್ಕೊಂಡು ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಅದನ್ನು ಅರಿಶಿಣದ ಎಲೆ ಮೇಲೆ ಕ್ಲೀನಾಗಿ ಹಪ್ಪಳ ಹಿಟ್ಟನ್ನು ಹಾಕ್ತೀವಲ್ಲ ಆ ಆ ಟೈಪಲ್ಲಿ ಇದನ್ನು ರೌಂಡಾಗಿ ಮಾಡ್ಕೋಬೇಕು. ಹಿಟ್ಟನ್ನು ಹಾಕಿಬಿಟ್ಟು ಈ ಥರ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಕ್ಲೀನಾಗಿ ಎಲ್ಲ ಕಡೆಯೂ ಹರಡ್ಕೋಬೇಕು. ನಾವು ಆ ಹಿಟ್ಟನ್ನು ಹರಡ್ಕೊಂಡ್ಬಿಟ್ಟು ಕೆಲವ್ರು ಕೈಯಲ್ಲಿ ಮಾಡ್ತಾರೆ, ನಾವು ಕೈಯಲ್ಲಿ ಸಮಾಧಾನ ಆಗೋದಿಲ್ಲ, ನಮಗೆ ಕಂಫರ್ಟಬಲ್ ಆಗೋದಿಲ್ಲ ತಿನ್ನೋದಕ್ಕೆ ಒಂಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಸ್ಪೂನ್ ತೊಗೊಂಡು ಸ್ಪೂನಲ್ಲಿ ಹರಡಿಸ್ಕೊಂಡು ಅದ್ರ ಮಧ್ಯೆ ಏನು ಮಾಡ್ತಾಯಿದ್ದೀವಿ ಅಂತಂದರೆ ಕಾಯ್ದು ಹೂರಣ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಈ ಥರ ಎಲೆನ ಮಡಿಸ್ಬಿಟ್ಟು ತಗೊಂಡೋಗಿ ನಾವು ಅದನ್ನು ಎಲ್ಲಿಡ್ತಾಯಿದ್ದೀವಿ, ಈ ಇಡ್ಲಿ ಪಾತ್ರೆಯಲ್ಲಿ ಇಡ್ತಾಯಿದ್ದೀವಿ. ಇಡ್ಲಿನ ಹೇಗೆ ಬೇಯಿಸ್ತೀವಿ ಅದೇ ಥರನೇ ಇದರಲ್ಲಿ ನಾವು ಹೂರಣ ಅರಿಶಿಣದ ಎಲೆ ಇಟ್ಕೊಂಡು ಅರಿಶಿಣದ ಎಲೆ ಮೇಲೆ ಅಕ್ಕಿ ಹಿಟ್ಟನ್ನು ಸವರಿಬಿಟ್ಟು ಅದ್ರ ಮಧ್ಯದಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ ಸ್ವಲ್ಪ ಕಾಯಿದು ಹೂರಣ ಹಾಕ್ಬಿಟ್ಟು ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆ ಕೆಳಗಡೆ ನೀರು ಹಾಕ್ಬಿಟ್ಟು ಮೇಲ್ಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಅದನ್ನು ಇಟ್ಬಿಟ್ಟು ಬೇಯಿಸ್ಬೇಕು. ಬೇಯಿಸಿ ಒಂದು ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಬಿಟ್ಟು ನೋಡಿದರೆ ನಿಮಗೆ ಈ ಥರ ಸಿಗುತ್ತೆ, ಆಯಿತಾ. ಈ ಥರ ಆಗಿರುತ್ತೆ. ನೆಕ್ಸ್ಟು ಅದು ಫುಲ್ ಬೇಯ್ದಾದ್ಮೇಲೆ ಈ ಥರ ನಮಗೆ ಸಿಗುತ್ತೆ. ಈಗ ಅದು ತಿನ್ನೋದಕ್ಕೆ ಆಲ್ರೆಡಿ ರೆಡಿಯಾಗಿದೆ. ಇದೇ ಮಲೆನಾಡು.